ಗೌರಿಬಿದನೂರು ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶಗಳಲ್ಲಿ ಎನ್ಡಿಎ ಮೈತ್ರಿಕೂಟ ಐತಿಹಾಸಿಕ ವಿಜಯದತ್ತ ದಾಪುಗಾಲು ಹಾಕಿದೆ. ಬರೀ ಮುನ್ನಡೆ ಸಾಧಿಸುವ ಮೂಲಕ ಮಹಾಗಠಬಂಧನವನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿದೆ. ಚುನಾವಣಾ ವಿಶ್ಲೇಷಕರ ಲೆಕ್ಕಾಚಾರಗಳನ್ನು ಮೀರಿ ಎನ್ಡಿಎ ಪ್ರಬಲ ಜನಾದೇಶವನ್ನು ಪಡೆದುಕೊಂಡಿದೆ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಜನಪ್ರಿಯತೆಯನ್ನು ಮತ್ತಷ್ಟು ಬಲಪಡಿಸಿದೆ ಅಂತ ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಮಾರ್ಕೆಟ್ ಮೋಹನ್ ತಿಳಿಸಿದರು. ಗೌರಿಬಿದನೂರು ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಬಿಜೆಪಿ ಪಕ್ಷ ಹಾಗೂ ಎನ್ಡಿಎ ಮೈತ್ರಿಕೂಟ ವತಿಯಿಂದ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಿಜಯ ಸಾಧಿಸಿದ ಅಂಗವಾಗಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರ ನಿಧನಕ್ಕೆ ಎನ್ಡಿಎ ವತಿಯಿಂದ ಸಂತಾಪ ಸೂಚಿಸಿ ನಂತರ ಮಾತನಾಡಿದ ಅವರು, ಈ ಒಂದು ಚುನಾವಣೆಯ ಫಲಿತಾಂಶ ಸ್ಥಳೀಯ ಸಂಸ್ಥೆಗಳಾದ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ನಗರಸಭೆ, ಗ್ರಾಮ ಪಂಚಾಯಿತಿ ಚುನಾವಣೆಗಳಿಗೆ ಈ ಒಂದು ಗೆಲುವು ದಿಕ್ಸೂಚಿಯಾಗ್ತದೆ. ನರೇಂದ್ರ ಮೋದಿಜಿಯವರ ನಾಯಕತ್ವ ದೇಶದಾದ್ಯಂತ ಜನಪ್ರಿಯತೆ ಪಡೆದಿದೆ. ಬಿಹಾರದ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ವೃಕ್ಷ ಮಾತೆ ಸಾಲುಮರ ತಿಮ್ಮಕ್ಕ ಅವರ ನಿಧನಕ್ಕೆ ಸಂತಾಪ ಗೌರಿಬಿದನೂರು ಬಿಜೆಪಿ ಮತ್ತು ಎನ್ಡಿಎ ವತಿಯಿಂದ ಸಂತಾಪ ಸೂಚಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ದಿನ ಬಿಹಾರದಲ್ಲಿ ಐತಿಹಾಸಿಕ ಗೆಲುವು, 207 210ಕ್ಕೆ ಹೋಗ್ತಾ ಇದೆ, ಹೆಚ್ಚು ಕಮ್ಮಿ ಈಗ ಇದಾಗ್ತಾ ಇದೆ. 2010ರಲ್ಲಿ ಸೇಮ್ ಹಂಗೆ ಆಗಿತ್ತು, ಈಗಲೂ ಹಂಗೆ ಆಗ್ತಾ ಇದೆ. ಈ ಒಂದು ಚುನಾವಣೆಯ ಒಂದು ಫಲಿತಾಂಶ ನಮ್ಮ ಸ್ಥಳೀಯ ಸಂಸ್ಥೆಗಳು, ZPTPಗಳು ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳ ಒಂದು ದಿಕ್ಸೂಚಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನರೇಂದ್ರ ಮೋದಿ ಅವರ ನಾಯಕತ್ವ ದೇಶ ದೇಶ ಅಂತಂತ ಒಪ್ಕೊಂಡಿದ್ದಾರೆ. ಇದು ಬಿಹಾರ ಜನತೆ ವಿಶೇಷವಾಗಿ ಅವರಿಗೆ ಧನ್ಯವಾದ ಅರ್ಪಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಜೈ ಮೋದಿಜಿ, ಜೈ ಬಿಜೆಪಿ. ಧನ್ಯವಾದಗಳು.
ಜೆಡಿಎಸ್ ಪಕ್ಷದ ಮುಖಂಡರಾದ ಸಿಆರ್ ನರಸಿಂಹಮೂರ್ತಿ ಮಾತನಾಡಿ, ಭಾರತದಲ್ಲಿ ಮೋದಿಜಿಯವರ ನಾಯಕತ್ವ ಪರ ಜಾತ್ಯತೀತವಾಗಿ ಬೆಂಬಲಿಸಿ ಬಿಹಾರದಲ್ಲಿ ಅಭೂತಪೂರ್ವ ಜಯಗಳಿಸಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಸಹ ಎನ್ಡಿಎ ಮೈತ್ರಿಕೂಟ ಜಯಭೇರಿ ಬಾರಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮುಖಭಂಗ ಮಾಡುತ್ತದೆ ಎಂದರು.
ಅಭೂತಪೂರ್ವ ಅಂದರೆ 203 ಸೀಟುಗಳನ್ನು ತಗೊಳ್ಳೋ ಮುಖಾಂತರ ಭಾರತದಲ್ಲಿ ಮೋದಿ ದೇಶಕ್ಕೆ ಅವಶ್ಯಕ ಅಂತ ಏನು ಎಲ್ಲ ಜನಾಂಗದವರು, ಎಲ್ಲ ರೈತರಾಗಿರ್ಬೋದು, ಸೈನಿಕರಾಗಿರ್ಬೋದು, ಎಲ್ಲ ಕೂಲಿ ಕಾರ್ಮಿಕರಾಗಿರ್ಬೋದು, ಇವತ್ತು ಎಲ್ಲರೂ ಕೂಡ ಇಡೀ ದೇಶವನ್ನು ಆಳ್ತಾ ಇರ್ತಕ್ಕಂಥ ಮೋದಿ ನೇತೃತ್ವವನ್ನು ಏನು ಮೆಚ್ಕೊಂಡಿದ್ದಾರೆ. ಇಡೀ ಇಂಡಿಯಾದಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಏನು ನಮ್ಮ ಇವಾಗ ಏನು NDA ಕರ್ನಾಟಕದಲ್ಲಿದೆ, ಅದೇ ರೀತಿ ಬಿಹಾರದಲ್ಲಿ ಯಾವ ರೀತಿ ಆಯಿತೋ ಕರ್ನಾಟಕದಲ್ಲಿ ಕೂಡ ಒಂದು ಕಾಂಗ್ರೆಸ್ಗೆ ಮುಖಭಂಗವನ್ನು ಉಂಟು ಮಾಡುತ್ತೆ ಅಂತ ಹೇಳಿ ಹೇಳ್ತಾ, ಇವತ್ತು ಮತ ಕೊಟ್ಟಿರ್ತಕ್ಕಂಥ ಬಿಹಾರದ ಜನತೆಗೆ ಅಭಿನಂದಿಸ್ತಾ, ನಮ್ಮ ಮೋದಿಜಿಯವರ ಹಾಗೂ ನಮ್ಮ ನಾಯಕರಾದಂಥ ದೇವೇಗೌಡರು ಒಂದೇ ಒಂದು ಏನು NDAದಲ್ಲಿದ್ದೀವಿ, ಅದೇ ರೀತಿ ಮುಂದುವರಿಸ್ಕೊಂಡು ದೇಶವನ್ನು ಏನು ಮುನ್ನಡೆಸ್ತಾ ಇದ್ದಾರೆ, ಮೋದಿಗೆ ಜೈವಾಗಲಿ ಅಂತೇಳಿ ಗೌರಿಬಿದನೂರಿನ ಜನತೆಯಲ್ಲಿ ಕೇಳ್ಕೊಳ್ತಾ ಇವತ್ತು ಒಂದು ಹರ್ಷ ವ್ಯಕ್ತಪಡಿಸ್ತಾ ಇದ್ದೀನಿ.
ಬಿಜೆಪಿ ಪಕ್ಷದ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ರಮೇಶ್ ರಾವ್ ಶೆಲ್ಕೆ ಮಾತನಾಡಿ, ಮಹಾಗಠಬಂಧನ್ ಅವರು ವೋಟ್ ಚೋರಿ ಅಂತ ಜನರಿಗೆ ಯಾಮಾರಿಸೋದಕ್ಕೆ ನೋಡಿದ್ರೂ ಸಹ ಜನರು ಯಾವುದಕ್ಕೂ ಕಿವಿಗೊಡದೆ ನ್ಯಾಯಕ್ಕೆ ಬೆಲೆ ಕೊಟ್ಟು ಎನ್ಡಿಎ ಮೈತ್ರಿಕೂಟಕ್ಕೆ ಓಟು ಹಾಕುವ ಮುಖಾಂತರ ಇತಿಹಾಸ ನಿರ್ಮಾಣ ಮಾಡುವ ರೀತಿಯಲ್ಲಿ ಒಳ್ಳೆಯ ಫಲಿತಾಂಶ ನೀಡಿ ಅಭೂತಪೂರ್ವ ಗೆಲುವು ಸಾಧಿಸಿದ್ದಾರೆ ಎಂದರು.
ಮೈತ್ರಿಕೂಟ ಅಭೂತಪೂರ್ವವಾದ ಗೆಲುವನ್ನು ಸಾಧಿಸಿದೆ. ಏನು ಮಹಾಗಠಬಂಧನ ನಾಯಕರು ಅಪಪ್ರಚಾರ ಮಾಡಿಕೊಂಡು ಮತ ಚೋರಿ ಅಂತ ಹೇಳ್ಕೊಂಡು ಬಂದು ಜನರನ್ನ ಯಾಮಾರ್ಸಕ್ ನೋಡಿದ್ರು. ಜನ ಯಾವುದಕ್ಕೂ ಬಗ್ಲಿಲ್ಲ. ನ್ಯಾಯಕ್ಕೆ ಬೆಲೆ ಕೊಟ್ಟು ಅನ್ಯಾಯ ನೀವು ಮಾಡ್ತಾ ಇರೋದನ್ನ ಅವ್ರನ್ನ ಬುದ್ಧಿ ಹೇಳಿ ಇವತ್ತು NDA ಮೈತ್ರಿಕೂಟಕ್ಕೆ ಅಭೂತಪೂರ್ವವಾದಂಥ ಒಂದು ಇತಿಹಾಸ ನಿರ್ಮಾಣವಾಗುವಂತಹ ರಿಸಲ್ಟ್ ಅನ್ನ ಇವತ್ತನ್ನ ಕೊಟ್ಟಿದ್ದಾರೆ. ಇದು ನರೇಂದ್ರ ಮೋದಿ ಅವರ ಗೆಲುವು, ಇದು ನಮ್ಮ NDA ಕಾರ್ಯಕರ್ತರ ಗೆಲುವು, ಇದು ನಿತೀಶ್ ಕುಮಾರ್ ಅವರ ಒಂದು ವೈಯಕ್ತಿಕವಾದ ಒಂದು ನಿಲುವು ಕೂಡ, ಅವರು ಮಾಡಿರುವಂತಹ ಕೆಲಸ ಕಾರ್ಯಗಳು, CM ಆಗಿ ಕೇಂದ್ರದಲ್ಲಿ ಮೋದಿ ಅವರು ಮಾಡಿರುವಂತಹ ಕೆಲಸ ಕಾರ್ಯಗಳು, ಇವೆಲ್ಲ ಪರಿಗಣನೆ ಮಾಡಿ ಕಾಂಗ್ರೆಸ್ನವರು ಏನೇ ಆಮಿಷ ಒಡ್ಡಿದ್ರು ಅದಕ್ಕೆ ಜನ ತಿರಸ್ಕಾರ ಮಾಡಿ ಇವತ್ತು ನಮಗೆ ಈ ಒಂದು ಫಲಿತಾಂಶ ದೊರಕಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಸಹ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಯಾವುದೇ ಆಮಿಷ ಒಡ್ಡಿದ್ರು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದನ್ನ ಕರ್ನಾಟಕ ಜನತೆ ಈ ಬಾರಿ ಚುನಾವಣೆಯಲ್ಲಿ ಪಾಠ ಕಲಿಸ್ತಾರೆ ಅಂತ ಹೇಳ್ತಾ ಈ ಎರಡು ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕೊಡಿಲ್ಲಪ್ಪ, ವೇಣು ಮಾಧವನ್, ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಶಾಂತಕುಮಾರ್, ಗೋವಿಂದರಾಜು, ವೆಂಕಟೇಶ್ ಆರ್ವಿ, ನಕ್ಕಲಹಳ್ಳಿ ರಾಜು, ಮಲ್ಲಿಕಾರ್ಜುನ, ಜೆಡಿಎಸ್ ಪಕ್ಷದ ತಾಲೂಕು ಕಾರ್ಯಾಧ್ಯಕ್ಷರಾದ ನಟರಾಜ್, ಗೋಪಿ, ಶ್ರೀನಿವಾಸ ರೆಡ್ಡಿ, ಮಹೇಂದ್ರ ರೆಡ್ಡಿ, ವೆಂಕಟರಮಣಪ್ಪ, ಮಾರುತಿ, ಭರತ್, ಮಂಜುನಾಥ್ ರಾವ್, ಮಣಿಕಂಠ, ಮಹಿಳಾ ಮೋರ್ಚಾದ ಪದಾಧಿಕಾರಿಗಳಾದ ಅರುಣಮ್ಮ, ಪಾರ್ವತಮ್ಮ, ನಂದೀಶ್, ಗೋವಿಂದರಾಜು, ಎನ್ಡಿಎ ಮೈತ್ರಿಕೂಟದ ಕಾರ್ಯಕರ್ತರು ಮುಂತಾದವರು ಉಪಸ್ಥಿತರಿದ್ದರು.